ಸಹಕಾರಿ ಕ್ಷೇತ್ರದಲ್ಲಿ ನಿಮ್ಮದು ಒಂದು ದೊಡ್ಡ ಹೆಜ್ಜೆ ಅಂತ ಹೇಳಿದರೆ ಸುಮಾರು ಒಂದು 3 ದಶಕಗಳಿಂದ ಕೂಡ ಇದ್ದೀರಿ.
ಪ್ರೈಮರಿ ಸೊಸೈಟಿಯಿಂದನೂ ಬಂದಂಥವನು, ಅಲ್ಲೇ ಸಾಕಷ್ಟು ವರ್ಷ ಕೆಲಸ ಮಾಡಿ ಇಲ್ಲಿ ಬಂದಂಥವನು. ಸರ್ಕಾರ ಮಾಡದೇ ಇರೋದು ಕೆಲಸವನ್ನು ಸಹಕಾರಿ ವ್ಯವಸ್ಥೆ ಮಾಡ್ಬೋದು. ಗುಣಮಟ್ಟದ ವ್ಯವಸ್ಥೆಯಲ್ಲಿ ನಂದಿನಿ ಭಾಳ ದೊಡ್ಡ ಹೆಸರಿದೆ, ಭಾಳ ದೊಡ್ಡ ಬ್ರ್ಯಾಂಡ್.
ಬ್ರ್ಯಾಂಡ್ ಅಂದ್ರೆ ಅದ್ರ ಹೆಸರಲ್ಲಿ ಒಂದು ಗತ್ತಿದೆ, ಅದೆಲ್ಲರಿಗೂ ಗೊತ್ತಿರುತ್ತೆ.
RM Manjunath Gowda ಇವ್ರನ್ನ ರಾಜಕೀಯ ಚತುರ ಅಂತ ಕರೀತಿರೋ, ರಾಜಕೀಯ ಚಾಣಕ್ಯ ಅಂತ ಕರೀತಿರೋ, ಅಥವಾ ಸಹಕಾರಿ ಕ್ಷೇತ್ರದ ಧುರೀಣ ಅಂತ ಕರೀತಿರೋ, ಹೀಗೆ ಹೇಳೋಕ್ಕೆ ತುಂಬ ಪದಗಳಿದ್ದಾವೆ. ಇವತ್ತು ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಅವ್ರನ್ನ ಏನಕ್ಕೆ ಮಾತಾಡಿಸ್ತಿದ್ದೀನಿ ಅನ್ನೋದಕ್ಕೆ ಮುಖ್ಯ ಕಾರಣ ಇತ್ತೀಚೆಗೆ ನಡೆದಂಥ SHIMUL ಚುನಾವಣೆ. ಇದರಲ್ಲೂ ಕೂಡ ಅವರು ತಾವು ಏನೆಂಬುದನ್ನು ಮತ್ತೊಮ್ಮೆ ಸಾಬೀತು ಮಾಡಿರುವಂಥದ್ದು. ಈ ಎಲ್ಲದರ ಬಗ್ಗೆ, ಇದರ ಜೊತೆಗೆ ಒಂದಷ್ಟು ಅವರ ರಾಜಕೀಯ ಜೀವನ ಇರ್ಬೋದು, ಅವರು ಬೆಳೆದು ಬಂದಂಥ ಸಹಕಾರಿ ಕ್ಷೇತ್ರದ ವಿಚಾರಗಳಿರ್ಬೋದು, ಅವೆಲ್ಲವುಗಳನ್ನು ಇವತ್ತು ಅವರು ನಮ್ಮ ಜೊತೆ ಮುಕ್ತವಾಗಿ ಮಾತಾಡಲಿಕ್ಕಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಮೊದಲನೇದಾಗಿ SHIMUL ಚುನಾವಣೆ ನಡೀತು, ಹೇಗಿತ್ತು ಸರ್ ಅನ್ನುವಂಥದ್ದು?
ಇಲ್ಲಿ ಚುನಾವಣೆ ಇನ್ನೇನು ಮಾಮೂಲಾಗಿ ನಡೀತದು. ಇನ್ನೇನದು ಮೊದಲು ನಾವು SHIMUL ಅಂದರೆ ಅದು ಸಹಕಾರಿ ವ್ಯವಸ್ಥೆ, 3 ಜಿಲ್ಲೆ ವ್ಯಾಪ್ತಿಯ ಒಂದು ಶಿವಮೊಗ್ಗ ಕೇಂದ್ರವಾಗಿಟ್ಕೊಂಡು ದಾವಣಗೆರೆ ಚಿತ್ರದುರ್ಗದ ಒಂದು ವ್ಯವಸ್ಥೆ.
ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ.
ನಾನು ಮೂಲತಃ ಸಹಕಾರಿ ವ್ಯವಸ್ಥೆ ರಾಜಕೀಯ ಇರಬಾರ್ದು ಅಂಥೇಳಿ ಸಿದ್ಧಾಂತವನ್ನು ಇಟ್ಕೊಂಡಂಥವನು. ಆದರೆ ಈಗೊಂದು ಕೆಲವು ವರ್ಷಗಳ 4-5 ವರ್ಷಗಳಿಂದ ಈಚೆಗೆ ಸ್ವಲ್ಪ ನೇರವಾಗಿ ಪಕ್ಷದ ಆಧಾರದ ರಾಜಕಾರಣ ನಡೀತಾ ಇದೆ, ಜಾತಿ ಆಧಾರದ ರಾಜಕಾರಣ ನಡೀತಾ ಇದೆ. ಇವೆರಡೂ ಇರಬಾರ್ದು ಸಹಕಾರಿ ವ್ಯವಸ್ಥೆಯಲ್ಲಿ. ನಡೀತು ಮಾಡಿದರು, ಆದರೂ ಕೂಡ ನಾವು ಗೆದ್ದಿದ್ದೀವಲ್ಲ, ಒಳ್ಳೆ ನಮಗೆ ಬಹುಮತ ಇದೆ ಮತ್ತು ಗೆದ್ದಿದ್ದೀವಿ ನಾವು. Congress ಗೆದ್ದಿದ್ದೀವಿ ನಾವು, ಅದರಲ್ಲೇನು ಅನುಮಾನಗಳಿಲ್ಲ. ಜನ ನಮ್ಮನ್ನು ಆರಿಸಿದ್ದಾರೆ. ನಾನು ಅವಿರೋಧವಾಗಿ ಆಯ್ಕೆಯಾದೆ ಮತ್ತು ನಮ್ಮ ಈಗ ಅಧ್ಯಕ್ಷ ಆಗಿರುವಂಥ ವಿದ್ಯಾಧರ ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹೊಸ ಆಡಳಿತ ಮಂಡಳಿ ತುಂಬ ಜನ ಹೊಸಬರು ಯುವಕರು ಅಲ್ಲಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅದರಿಂದ ಹೊಸ ಆಡಳಿತ ನಮಗೇನಿದೇನು ಹೊಸತಲ್ಲ ನನಗೆ, ಬಟ್ ತುಂಬ ಜನ ಹೊಸಬರು. DCC ಬ್ಯಾಂಕಿಗೂ 8 ಜನ ಹೊಸಬರು, ಅಲ್ಲೂ ಕೂಡ ತುಂಬ ಜನ 7-8 ಜನ ಹೊಸಬರು ಬಂದಿದ್ದಾರೆ. ಹಳಬರು ಹೊಸಬರು ಸಮ್ಮಿಶ್ರಣ ಆಗಿ ಒಂದು ಒಳ್ಳೆಯ ಆಡಳಿತ ಮಂಡಳಿ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ.
ಸರ್, ಕಳೆದ ಬಾರಿ ಅಂದರೆ ಈ ಸರಿ ಎಲ್ಲರೂ ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು, ಕಳೆದ ಬಾರಿ ಇದೇ ಥರ ನಡೆದಿತ್ತಾ ಹೇಗೆ ಸರ್ ಅನ್ನೋದು?
ಹೌದೌದು, ಈಗ ಹಿಂದೆ ನಾನಲ್ಲಿ ಆಡಳಿತ ಮಂಡಳಿಯಲ್ಲಿ ಇಲ್ಲದೆ ಹೋದರೂ ಕೂಡ ನಮ್ಮ ಬೆಂಬಲದಿಂದ ಆಯ್ಕೆಯಾದಂಥವರು ಅಲ್ಲಿ ಚುನಾವಣೆ ಆಗ್ತಾಯಿತ್ತು. ಕಳೆದ ಒಂದು 5-10 ವರ್ಷದಲ್ಲಿ ನಾವು ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಆಗೋಕ್ಕೆ ಬಿಟ್ಟಿಲ್ಲ. ಎಲ್ಲರನ್ನೂ ಮನವೊಲಿಸಿ ಚುನಾವಣೆ ಮಾಡೋಂಥದ್ದನ್ನು ಮಾಡ್ತೀವಿ. ಆದರೆ ಕಳೆದ 2-3 ವರ್ಷದಲ್ಲಿ BJP ಆಡಳಿತ ಇದ್ದಂಥ ಸಂದರ್ಭದಲ್ಲಿ, BJP ಸರ್ಕಾರ ಇದ್ದಾಗ ಕಾನೂನಿಗೆ ವಿರುದ್ಧವಾಗಿ ಆಡಳಿತ ಮಂಡಳಿಯ ನಿರ್ದೇಶಕರನ್ನು ಡಿಸ್ಕ್ವಾಲಿಫಿಕೇಷನ್ ಮಾಡಿ ಅದರ ಮೂಲಕ ಆಡಳಿತ ಹಿಡಿದಂಥದ್ದು BJP ಮಾಡಿತ್ತು. ಈಗ ನಮ್ಮದು ಸರ್ಕಾರ ಬಂದು ಒಂದು ವರ್ಷಕ್ಕಿಂತ ಮೇಲಾಗಿದೆ. ಎಲ್ಲೂ ಆ ಪರಂಪರೆಯನ್ನು ನಾವು ಹಾಕಿಲ್ಲ. ಒಂದು ಸರಿ ನಿರ್ದೇಶಕರು ಆಯ್ಕೆ ಆಗಿದ್ದಾರೆ ಅಂದರೆ ಅದು 5 ವರ್ಷದ ಅವಧಿಗೆ ಅಂತೇಳಿ ಅಂತ ಅವರ ಅವಧಿಗೆ ಆಡಳಿತ ಮಾಡೋದಕ್ಕೆ ಬಿಡಬೇಕು. ನಾವು ಯಾವುದಾದ್ರೂ ಅಡ್ಡದಾರಿ ಹಿಡಿದು ಅದನ್ನು ಅವ್ರನ್ನ ಡಿಸ್ಕ್ವಾಲಿಫಿಕೇಷನ್ ಮಾಡಿ ಅದ್ರ ಮೂಲಕ ಆಡಳಿತ ಹಿಡಿಯುವಂಥದ್ದು ಪ್ರಜಾತಂತ್ರ ವ್ಯವಸ್ಥೆಗೆ, ಪ್ರಜಾಪ್ರಭುತ್ವಕ್ಕೆ ವಿರುದ್ಧ. ಪ್ರಜಾಪ್ರಭುತ್ವದ ಬುನಾದಿಯ ಮೇಲೆ ಇವತ್ತು ಸಹಕಾರಿ ವ್ಯವಸ್ಥೆ ನಿಂತಿರೋದು. ಯಾಕೆಂದರೆ ಸದಸ್ಯರೇ ಕಟ್ಟಿಕೊಂಡಂಥ ಸಂಸ್ಥೆಗಳು, ಸರ್ಕಾರದ ಯಾವುದೇ ಪಾತ್ರ ಇಲ್ಲದೆ. ಅದರಿಂದ ಅಲ್ಲಿ ಹಾಗೆ ನಡಿಬೇಕು. ಅದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಆದರೆ ಮತ್ತೆ ಅದು ಹಳ್ಳ ಹಿಡಿತದೆ ಅಥವಾ ಅಡ್ಡದಾರಿಗೆ ಹೋಗ್ತದೆ ಅನ್ನುವಂಥ ವಿಶ್ವಾಸ, ಬಲವಾದ ವಿಶ್ವಾಸ ನಮ್ಮದು.
ಅಂದರೆ ನೀವು ಈಗಾಗಲೇ ಹೇಳಿದ್ರಿ, ಇದು ಬರೀ ಶಿವಮೊಗ್ಗಕ್ಕೆ ಸೀಮಿತವಾಗಿರಲ್ಲ ಸರ್, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಸೊ ಇಲ್ಲೆಲ್ಲರೂ ಕೂಡ ಈಗ ಈ ಒಂದು ಚುನಾವಣೆಯಲ್ಲಿ ಎಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹೌದು.
ಅದು ಆ ಒಂದು ಇದು ಏನೋ ಒಂದು ಟೀಮ್ ಇತ್ತು, ಅದಕ್ಕೆ ನಾಯಕತ್ವವನ್ನು ನೀವು ವಹಿಸಿದ್ರಿ. ಇಷ್ಟೆಲ್ಲ ಬರೀ ಶಿವಮೊಗ್ಗದ ಅಂತಲ್ಲ, ನಾನು ಈಗಾಗಲೇ ಹೇಳಿದೆ, 3 ಜಿಲ್ಲೆಗಳು ಕೂಡ ನಿಮ್ಮ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ದಾರೆ ಅನ್ನೋದಕ್ಕೆ ಸರ್ ಮುಖ್ಯವಾದ ಕಾರಣ ಅನ್ನುವಂಥದ್ದು.
ಇಲ್ಲ, ನಾನು ಮೂಲತಃ JH ಪಟೇಲ್ರವ್ರ ಶಿಷ್ಯ, ನಾನು ರಾಮಕೃಷ್ಣ ಹೆಗಡೆ ಅವರ ಶಿಷ್ಯ ನಾನು. ಅದರಿಂದ ಅವರು ಹಾಗೆ ಜಾತ್ಯತೀತವಾಗಿ ಆಡಳಿತವನ್ನು ಮಾಡಿದಂಥವ್ರು. ಈಗ ನಾನೇನು ಹೊಸ್ತಲ್ಲ, ಸುಮಾರು 25 ವರ್ಷ, 26, 27 ವರ್ಷ ಆಯಿತು DCC ಬ್ಯಾಂಕಿಗೆ ಬಂದು ನಾನು. ಮೂಲತಃ DC ಬ್ಯಾಂಕಲ್ಲೇ ನಾನು ಹೆಚ್ಚು ಕಾಲ ಕಳೆದಿದ್ದು. ಇಲ್ಲಿಂದ ಅಪೆಕ್ಸ್ ಬ್ಯಾಂಕಿಗೆ ಆಯ್ಕೆಯಾಗಿ ಹೋಗಿದ್ದೆ. 5.5 ವರ್ಷ ಅಪೆಕ್ಸ್ ಬ್ಯಾಂಕಿನ ಅಧ್ಯಕ್ಷನಾಗೂ ಕೂಡ ನಾನು ಕೆಲಸ ಮಾಡಿದ್ದೇನೆ ರಾಜ್ಯ ಮಟ್ಟದಲ್ಲಿ. ಹಾಗಾಗಿ ರಾಜ್ಯದ ಎಲ್ಲ ಹಿರಿಯ ಸಹಕಾರಿಗಳ ಜೊತೆಗೆ ಸಂಪರ್ಕ ನನಗೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ಅಪೆಕ್ಸ್ ಬ್ಯಾಂಕಿನ ಫೆಡರೇಷನ್ ನಾಪ್ಸ್ಕಾಪ್ ಅಂತ ಇದೆ, ಅದರ ಉಪಾಧ್ಯಕ್ಷನಾಗೂ ಕೂಡ ಒಂದು 5 ವರ್ಷ ಕೆಲಸ ಮಾಡಿದ್ದೀನಿ. ಹಾಗಾಗಿ ರಾಜ್ಯ, ಜಿಲ್ಲೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರೆಲ್ಲರ ಸಂಪರ್ಕ ಇದ್ದಿದ್ದರಿಂದ ಇವತ್ತು ಕೂಡ ವ್ಯವಸ್ಥೆಗೆ ಯಾರು ರಾಜಕೀಯವಾಗಿ ಏನಾದರೂ ಹೇಳ್ಬೋದು, ಸಹಕಾರಿ ವ್ಯವಸ್ಥೆಗೆ ಸಹಕಾರಿ ಸದಸ್ಯರುಗಳಿಗೆ ಏನು ಸಹಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಯಾವಾಗಲೂ ಇಟ್ಕೊಂಡು ಮಾಡೋದ್ರಿಂದ ಪಕ್ಷದಲ್ಲೂ ನಮಗೆ ಅನುಕೂಲ ಆಗ್ತದೆ ಮತ್ತು ಪಕ್ಷಾತೀತವಾಗಿ ಕೂಡ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡ್ತೀವಿ. ಆ ಕಾರಣಕ್ಕಾಗಿ ಮೊನ್ನೆ ಭಾಳ ಜನ ನಿರೀಕ್ಷೆ ಮಾಡಿದರು, ಇಲ್ಲ ಇಲ್ಲಿ ಸ್ಪರ್ಧೆ ಆಗುತ್ತೆ, ಚುನಾವಣೆ ನಡೀತದೆ, ಆಡಳಿತ ಮಂಡಳಿಗೆ ಸ್ಪರ್ಧೆ ಆಯಿತು, ಚುನಾವಣೆ ನಡೀತು, ನಾವು ಗೆದ್ವಿ. ಪದಾಧಿಕಾರಿಗಳಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಹುದ್ದೆಗಳಿಗೆ ಚುನಾವಣೆ ನಡೀತದೆ ಅನ್ನೋದು ನಿರೀಕ್ಷೆಯಲ್ಲಿದ್ದರು. ಆದರೆ congress ನವರ ಜೊತೆಗೆ BJP ಮತ್ತು ದಳದವರು ಮತ್ತು ಪಕ್ಷೇತರ ಸ್ಪರ್ಧೆ, BJP 4 seat ಗೆದ್ದಿದೆ, ದಳ ಒಂದು ಗೆದ್ದಿದೆ, ಒಂದು ಪಕ್ಷೇತರ. ಅವರೆಲ್ಲರೂ ಕೂಡ ಇಲ್ಲ ನೀವು ಹೇಳ್ದಂಗೆ ಒಪ್ಕೊಳ್ತೀವಿ, ನಾವು ಯಾರಿಗೂ ಒತ್ತಡ ಹಾಕಲಿಲ್ಲ, ಎಲ್ಲರನ್ನೂ ಪ್ರೀತಿಯಲ್ಲಿ ಕರೆದು ಮಾತಾಡಿದಾಗ ಇಲ್ಲ ನೀವು ಹೇಳಿದ ತೀರ್ಮಾನಕ್ಕೆ ನಾವು ಒಪ್ತೀವಿ ಅಂದಾಗ ಅವನ್ನೆಲ್ಲ ಕೂರಿಸ್ಕೊಂಡು ಒಂದು ಅರ್ಥದಲ್ಲಿ congress ಇನ ನೇತೃತ್ವದಲ್ಲಿ ಪಕ್ಷಾತೀತವಾಗಿ ನಾವು ಇವತ್ತು ಆಡಳಿತ ಮಂಡಳಿಯನ್ನು ರಚನೆ ಮಾಡಿದ್ವಿ. ನಾವು ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆ ಅತ್ಯಂತ ಸುಲಲಿತವಾಗಿ ಎಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿ ಅದು ಸಂಪ್ರದಾಯಬದ್ಧವಾಗಿ ಸಹಕಾರಿ ವ್ಯವಸ್ಥೆಗೆ ಪೂರಕವಾದ ರೀತಿಯಲ್ಲಿ ನಾವು ಇವತ್ತು ಆಡಳಿತ ಮಂಡಳಿಯನ್ನು ರಚನೆ ಮಾಡಿದ್ದೀವಿ.
Great sir. ಯಾಕಂತ ಹೇಳಿದರೆ ನಿಮಗೆ ಗೊತ್ತಿದೆ, ರಾಜಕೀಯದಲ್ಲಾಗಲಿ ಅಥವಾ ಸಾರ್ವಜನಿಕ ಇದರಲ್ಲಷ್ಟೇ ಒಬ್ಬರ ಮಾತು ಇನ್ನೊಬ್ಬರು ಕೇಳೋದಿಲ್ಲ. ಅಂಥದ್ರಲ್ಲಿ ಆ ಮೂರೂ ಪಕ್ಷದ ನಾಯಕರು ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಒಂದು ಚುನಾವಣೆ ನಡೆಯೋಕ್ಕೆ ಬಿಡದೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದರೆ, ಸೊ ಅಲ್ಲಿ ನಿಮ್ಮ ಪಾತ್ರ ಏನು ಅನ್ನೋದು.
ಇಲ್ಲ ಇಲ್ಲ, ನಮ್ಮದು ಯಾವುದೇ ನಾಯಕರನ್ನ ನಾವು ಇದು ಮಾಡಲಿಲ್ಲ. ನಾನು congress ಇನ ಮುಖಂಡ ಆದರೂ ಕೂಡ congress ಇನ KPCCಯಲ್ಲಿ ನಾನು congress ರಾಜ್ಯ ಸಹಕಾರ ವಿಭಾಗದ ಸಂಚಾಲಕ. ಇಲ್ಲಿ ಈ ಥರ ಇದೆ ಅಂಥೇಳಿ KPCC ಅಧ್ಯಕ್ಷರಾದ DK Shivakumar ಅವರಿಗೆ ನಾನು ಮಾತಾಡ್ದಿಲ್ಲ, ತೀರ್ಮಾನ ಯಾವುದು ಒಳ್ಳೆಯದು ಮಾಡಿರಿ ಅಂದರು. ಹಾಗೆ ರಾಜ್ಯದ ಸಹಕಾರ ಸಚಿವರು ಮೊನ್ನೆ KN ರಾಜಣ್ಣವರು, ಮೂಲತಃ ಅವರು ಕೂಡ ಹಿರಿಯ ಸಹಕಾರಿ, ಅಪೆಕ್ಸ್ ಬ್ಯಾಂಕಿನ 2 ಬಾರಿ ಅಧ್ಯಕ್ಷ ಆದರು. ಇವತ್ತು ತುಮಕೂರು DC ಬ್ಯಾಂಕಿನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಸಹಕಾರ ಸಚಿವರಾಗಿದ್ದಾರೆ. ಸಹಕಾರ ವ್ಯವಸ್ಥೆಯ ಸಂಪೂರ್ಣವಾದ ಅರಿವು ಅವರಿಗಿದೆ. ಅವರಿಬ್ಬರ ಜೊತೆಗೆ ಮಾತನಾಡಿದ್ವಿ ನಾವು. ಮತ್ತು ನಮ್ಮ ಈ 3 ಜಿಲ್ಲಾ ವ್ಯಾಪ್ತಿ, ಸುಧಾಕರ್ ಅವರು ಅಲ್ಲಿ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು DCC bank ಅಧ್ಯಕ್ಷರು, ನನ್ನ ಜೊತೆಗೆ ಒಂದು 25 ವರ್ಷಗಳಿಂದ ಅಪೆಕ್ಸ್ ಬ್ಯಾಂಕಲ್ಲಿ ಇರೋವಂಥವ್ರು ಒಟ್ಟಿಗೆ ನಾವು. ಹಾಗೆ ಮಲ್ಲಿಕಾರ್ಜುನ್ ಅವರು ಅವ್ರ ಜೊತೆಗೂ ಮಾತನಾಡಿದೆ. ಹಾಗೆ ಮಧು ಬಂಗಾರಪ್ಪ. ಈಗ ಇಲ್ಲಿಯ ತಗೊಂಡು ಯಾರನ್ನೂ ಕೂಡ ಯಾವುದೇ ರಾಜಕಾರಣವನ್ನು ಅಲ್ಲಿ ಎಳಿಲಿಲ್ಲ ನಾವು. BJPಯವರಾಗಲಿ, congress ನವರಾಗಲಿ, ದಳದವರಾಗಲಿ, ಟೋಟಲಿ ಸರ್ಕಾರದ ಬೆಂಬಲ ಬೇಕಾಗುತ್ತೆ ಅಂತ ಅವ್ರ ಜೊತೆ ಮಾತನಾಡಿ ಮಾಡಿದ್ವಿ ಬಿಟ್ಟರೆ ಆ ಥರದ ಒಂದು ಎಲ್ಲರನ್ನೂ ಕೂತು ಮಾತಾಡಿದ್ರಿಂದ ಈ ನಿರ್ದೇಶಕರು ಎಲ್ಲ ಭಾಳ ಜವಾಬ್ದಾರಿಯುತವಾಗಿದ್ದಾರೆ. ಬೇರೆ ಪಕ್ಷದಲ್ಲಿದ್ದರೂ ಕೂಡ ಭಾಳ ಹಿಂದಿನಿಂದ ಸಹಕಾರಿ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿದಂಥವ್ರು, ಮಾಜಿ ಈ SHIMUL ಅಧ್ಯಕ್ಷರುಗಳಿದ್ದಾರೆ, ಹಿರಿಯರಿದ್ದಾರೆ. ನನ್ನ ಮಾತಿಗೆ ಗೌರವ ಕೊಟ್ಟರು ಅವರು, ಒಂದೇ ಮಾತು ಗೌರವ ಕೊಟ್ಟು ಎಲ್ಲರೂ ಕೂತು ಇಲ್ಲ ಒಟ್ಟಿಗೆ ಪಕ್ಷಾತೀತವಾಗಿ ತಗೊಂಡು ಇದನ್ನು ನಡೆಸೋಣ. ಯಾಕಂದರೆ ಕಳೆದ 5 ವರ್ಷದ ಹಿಂದೆ ಏನು ನಿರೀಕ್ಷೆಯನ್ನು ಇಟ್ಕೊಂಡು ನಾವೇ ಮಾಡಿದ್ವು, ಅದು ಆ ನಿರೀಕ್ಷೆ ನಿಜ ಆಗಲಿಲ್ಲ, ಅದು ಕೆಲಸ ಆಗಲಿಲ್ಲ, ಅದು ನೋವಿತ್ತು. ಹಾಗಾಗಿ ನಾನೇ ಅಲ್ಲಿ ಸ್ಪರ್ಧೆ ಮಾಡುವಂಥ ಪರಿಸ್ಥಿತಿ ಬಂತು. ಕಾರಣ ಲಕ್ಷಾಂತರ ಹಾಲು ಉತ್ಪಾದಕರು ಮತ್ತು ಹಾಲು ಉತ್ಪಾದಕರ ಈ ಹಾಲು ಉತ್ಪಾದನೆಗೆ ಬೆಲೆ ಬರಬೇಕಂದ್ರೆ ಅದಕ್ಕಿಂತ ಲಕ್ಷಾಂತರ ಜನ ಗ್ರಾಹಕರು, ಇವರೆಲ್ಲರ ನಿರೀಕ್ಷೆಗೆ ಪೂರಕವಾಗಿ ಕೆಲಸ ಮಾಡೋದಕ್ಕೆ ಆಗಲಿಲ್ಲ ಅಂತ ನೋವು ನನಗೂ ಇತ್ತು. ಇವೆಲ್ಲ ಕೂತು ಚರ್ಚೆ ಮಾಡಿದ್ವಿ, ಈಗ ಎಲ್ಲರೂ ಒಪ್ಕೊಂಡಿದ್ದಾರೆ. ನನಗೆ ಅಧ್ಯಕ್ಷನಾಗ ಅವಕಾಶ ಇದ್ದರೂ ಕೂಡ ಎಲ್ಲರೂ ಪಕ್ಷಾತೀತ ಹೇಳಿ ನೀವು ಆಗಿ ಅಂತ, ಇಲ್ಲ ಅಲ್ಲೂ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟು ಕೆಲಸ ಮಾಡೋಣ ಅಂತ ಅಲ್ಲಿ ಆ ಥರದ ಕೆಲಸ ಮಾಡಿದ್ವಿ ನಾವು. ಸಂತೋಷ ಆಗುತ್ತೆ, ಎಲ್ಲರೂ ಭಾಳ ಪ್ರಾಮಾಣಿಕತೆಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಇವತ್ತೆಲ್ಲ ಒಟ್ಟಾಗಿ ಹೇಳಿ ಕೆಲಸ ಮಾಡ್ತಾಯಿದ್ವಿ. 5 ವರ್ಷ ಅದನ್ನು ಉಳಿಸ್ಕೊಂಡು ಸರ್ಕಾರದ ನೆರವಿನ ಜೊತೆಗೆ ನಾವು ಒಂದಷ್ಟು ಹಾಲು ಉತ್ಪಾದಕರಿಗೆ ಲಾಭದಾಯಕವಾಗಿ ಏನು ಮಾಡ್ಬೋದು. ಮತ್ತು ನಂದಿನಿ ಒಂದು ಬ್ರ್ಯಾಂಡ್, ಅದು ನಂದಿನಿ ಈ ದೇಶದ ಅಮೂಲ್ ನಂತರ, ಗುಜರಾತಿನ ಅಮೂಲ್ ನಂತರ ಒಂದು ಗುಣಮಟ್ಟದ ವ್ಯವಸ್ಥೆಯಲ್ಲಿ ನಂದಿನಿ ಭಾಳ ದೊಡ್ಡ ಹೆಸರಿದೆ, ಭಾಳ ದೊಡ್ಡ ಬ್ರ್ಯಾಂಡ್.
ಖಾಸಗಿಯಾಗಿ ಯಾರೇ ಬಂದರೂ ಕೂಡ ಟಚ್ ಮಾಡೋಕ್ಕೆ ಆಗಲ್ಲ ಬಿಡಿ.
ಇಲ್ಲ ಇಲ್ಲ ಇಲ್ಲ, ಟಚ್ಚು ಒಂದಾಯಿತು, ಆದರೆ ಆ ಕ್ವಾಲಿಟಿ ಇದೆಯಲ್ಲ, ಗುಣಮಟ್ಟ
ಕ್ವಾಲಿಟಿನ, ಗುಣಮಟ್ಟನ
ಅಮೂಲ್ಗೆ ಸರಿಸಮಾನವಾದಂಥ, ಅದಕ್ಕೆ ಇವತ್ತು ಯಾವುದೇ ಖಾಸಗಿ ಸಂಸ್ಥೆಗಳು ಅದನ್ನು ಕೊಡೋಕ್ಕಾಗಲ್ಲ. ಯಾವುದೇ ಸಂಪೂರ್ಣವಾದ ಸ್ವಚ್ಛ ಮತ್ತು ಪೂರ್ತಿ ಗುಣಮಟ್ಟದ ಮೂಲಕ ಹಾಲಾಗಲಿ, ಮೊಸರಾಗಲಿ, ಮಜ್ಜಿಗೆ ಆಗಲಿ, ತುಪ್ಪ ಆಗಲಿ, ಬೆಣ್ಣೆ ಆಗಲಿ, ಪನ್ನೀರಾಗಲಿ, ಬೇರೆ ಬೇರೆ ಸಿಹಿ ತಿಂಡಿಗಳಾಗಲಿ, ನಂದಿನಿ ಬ್ರ್ಯಾಂಡ್ ಅದು. ನಾನು ಅದನ್ನೇ ಪ್ರತಿಯೊಬ್ಬ ಡೈರೆಕ್ಟ್ರಿಗೆ ಮನವರಿಕೆ ಮಾಡ್ಕೊಂಡು ಈ ಬ್ರ್ಯಾಂಡು ಇನ್ನೂ ಎತ್ತರಕ್ಕೆ ಹೋಗಬೇಕು, ಇನ್ನೂ ತಲುಪಬೇಕು, ಮಾರ್ಕೆಟಿಂಗ್ ಚೆನ್ನಾಗಾಗಬೇಕು. ಒಂದು ಸಾವಿರಾರು ಯುವಕರು ಇವತ್ತು ಉದ್ಯೋಗ ಇಲ್ಲದೆ ಇದ್ದಾರೆ, ಅವ್ರಿಗೆ ಒಂದಷ್ಟು ಉದ್ಯೋಗ ಕೊಡುವಂಥ ವ್ಯವಸ್ಥೆಗಳನ್ನ ಮಾಡ್ಬೇಕು ನಾವು. ಅಂದರೆ ನಂದೇ ಶಿಮುಲಲ್ಲೇ ಕೊಡಬೇಕು ಅಂತಲ್ಲ, ಉಪ ಉತ್ಪನ್ನಗಳು ಅಥವಾ ನಮ್ಮ ಬೂತ್ಗಳನ್ನು ಮಾಡೋದ್ರ ಮೂಲಕ, ಮಾರ್ಕೆಟಿಂಗ್ ಮಾಡೋದ್ರ ಮೂಲಕ ಭಾಳ ಜನ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಅವಕಾಶ ಮಾಡಿಕೊಡುವಂಥದ್ದು ಮೂಲ ಉದ್ದೇಶ ನಮ್ಮದು.
ಬೇರೆ ಬೇರೆ.
ಮತ್ತು ಉತ್ಪಾದಕರಿಗೆ ಹೆಚ್ಚು ದರ ಕೊಡುವಂಥದ್ದು, ಆ ಥರದಲ್ಲಿ ಏನು ಯೋಚನೆ ಮಾಡೋದು ಆಗಬೇಕು ಅಂತ ಸರ್ಕಾರ ಕೂಡ ಈ ದೇಶದಲ್ಲಿ ಒಳ್ಳೆ ಕೆಲಸ ಮಾಡ್ತಾಯಿದೆ. ಮೊನ್ನೆ siddaramaiah ನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ನಂತರ, DKSHIVAKUMAR ಅವರು ಉಪಮುಖ್ಯಮಂತ್ರಿ ಆದ ನಂತರ ಭಾಳ ಒಳ್ಳೆಯ ಕೆಲಸ ಆಗ್ತಾಯಿದೆ. ಈಗ ಹಾಲನ್ನು ಮಕ್ಕಳಿಗೆ ಕೊಡುವಂಥ ವ್ಯವಸ್ಥೆಯನ್ನು ಹೆಚ್ಚು ಮಾಡಿದ್ದಾರೆ ಅವರು. ಒಂದು ಬಿಸಿ ಹಾಲು ಕೊಡೋದು ಕ್ಷೀರಭಾಗ್ಯ ಯೋಜನೆಯನ್ನು siddaramaiah ನವರು ಪ್ರಾರಂಭ ಈ ಸರಿ ಬಂದಾಗ ರಾಗಿ ಮಾಲ್ಟು ಕೊಡುವಂಥದ್ದು, ಹೀಗೆ ಹಲವು ಕಾರ್ಪೊರೇಟ್ ಸಂಸ್ಥೆಗಳ ಜೊತೆಗೆ CSR ಫಂಡನ್ನು ಉಪಯೋಗಿಸ್ಕೊಂಡು, ಉದಾಹರಣೆಗೆ ಸಾಯಿಬಾಬಾ ಟ್ರಸ್ಟ್ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಈ ರಾಗಿ ಮಾಲ್ಟನ್ನು ಮಕ್ಕಳಿಗೆ ಕೊಡುವಂಥದ್ದು ಪೌಷ್ಟಿಕವಾಗಿ ಕೂಡ ಒಳ್ಳೆಯದಾಗುತ್ತೆ ಅಂಥೇಳಿ ಮಧು ಬಂಗಾರಪ್ಪನವರು, DK ಅವರು ಮತ್ತು siddaramaiah ನವರು ಮಾಡಿ ಅಡ್ವಾನ್ಸ್ ಆಗಿ ದುಡ್ಡನ್ನು ಕೊಡ್ತಾರೆ. ಇವೆಲ್ಲವೂ ಉತ್ಪಾದಕರಿಗೆ ಸರ್ಕಾರ ಅವರು ಸಹಾಯಧನದ ಜೊತೆಗೆ ಹಾಲನ್ನು ಮಾರ್ಕೆಟಿಂಗ್ ಮಾಡುವಂಥದ್ದು ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರ ಇವೆಲ್ಲವೂ ಒಂದರಲ್ಲೇ ಮಾಡುವಂಥ ಕೆಲಸವನ್ನು ಅತ್ಯಂತ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇದು ಒಂದು ವಿಶೇಷವಾಗಿ ಈ ಥರದ ಸರ್ಕಾರದ ಯೋಜನೆಗಳ ಜೊತೆಗೆ ನಾವು ಹಸ್ತ ಜೋಡಿಸ್ಕೊಂಡು ಮಕ್ಕಳಿಗೆ ಗುಣಮಟ್ಟದ ಹಾಲು ಸಿಗುತ್ತೆ, ಅದರಲ್ಲೂ ಪೌಷ್ಟಿಕ ಏನು ರಾಗಿ ಮಾಲ್ಟ್ ಸಿಕ್ಕುವಂಥದ್ದು ಆಗುತ್ತೆ. ಇವೆಲ್ಲವೂ ಕೂಡ ಒಂದು ಸರ್ಕಾರದ ಸಹಾಯದಿಂದ ಇವೆಲ್ಲವೂ ಮಾಡೋದಕ್ಕೆ ಸಾಧ್ಯ. ಆದ್ದರಿಂದ ಸರ್ಕಾರ ಮತ್ತು ಸಂಸ್ಥೆ SHIMUL ಇವೆರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಒಂದು ಕೆಲಸವನ್ನು ಮಾಡುವಂಥದ್ದು ನನ್ನ ಜವಾಬ್ದಾರಿ. ನಾವೊಂಥರ ಇಲ್ಲಿ ಅಂಪೈರ್ ಇದ್ದಂಗೆ ಆಡಳಿತ ಮಂಡಳಿಯನ್ನು ನೌಕರನ್ನೆಲ್ಲರನ್ನು ಒಟ್ಟಿಗೆ ಇಟ್ಕೊಂಡು ನಮ್ಮ ಅನುಭವವನ್ನು ಇಲ್ಲಿ ಹಾಕಿ ಏನು ಇನ್ನೊಂದಷ್ಟು ಹೆಚ್ಚು ಉತ್ಪಾದಕರಿಗೆ ತಲುಪುವಂಥ ಕೆಲಸದ್ದು, ಗ್ರಾಹಕರಿಗೆ ತಲುಪುವಂಥ ಕೆಲಸವನ್ನು ಮಾಡೋಣ ಅಂಥೇಳಿ ನಮ್ಮ ಅಭಿಪ್ರಾಯ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, 2 ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ 1 ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.